ಇದು ನಾಲ್ಕೂವರೆ ಎಕರೆ ಬೌಂಡ್ರಿ, ಚನ್ನಪಟ್ಟಣ ಅಲಗೂರು ರೋಡಲ್ಲಿ ಬರುವಂಥದ್ದು. ಚನ್ನಪಟ್ಟಣದಿಂದ ಕರೆಕ್ಟಾಗಿ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲೊಂದು ಕೆರೆ ಕೂಡ ಇದೆ ಎಂಟ್ರೆನ್ಸಲ್ಲಿ. ಇದೇ ಈ ರೋಡ್ಗೆ ಆಲ್ರೆಡಿ ಜಲ್ಲಿ ರೋಡ್ ಇದು, ನಲವತ್ತಡಿ ರೋಡು. ನೀಟಾಗಿ ಒಂದು ಸಾವಿರ ಸಾವಿರದ ನೂರು ಅಡಿ ಬರುತ್ತೆ ರೋಡ್ಗೆ, ರೋಡ್ ಫೇಸ್ಗೆ. ನಾಲ್ಕೂವರೆ ಎಕರೆ ಬೌಂಡ್ರಿ. ಏನು ತೆಂಗಿನ ಮರ ಇದೆ, ಈ ತೆಂಗಿನ ಮರ ಸರೌಂಡಿಂಗು ಪೂರ್ತಿ ತೆಂಗಿನ ಮರ ಎಲ್ಲ ಸೇರಿಸ್ಕೊಂಡು ಬರ್ತವೆ. ಒಂದು ಮನೆ ಇದೆ, ಒಂದು ಬೋರ್ ಇದೆ. ಟೋಟಲ್ ನಾಲ್ಕೂವರೆ ಎಕರೆ. ಮುಂದೆ ಒಂದು ಮನೆ ಕೂಡ ಇದೆ. ಈ ಕಡೆ ಆದಮೇಲೆ ಏನು ಕೆರೆ ತೋರಿಸ್ದೆ, ಆ ಕೆರೆ ಹಿಂಭಾಗದಲ್ಲಿ ಬೇರೆಯವ್ರ ಜಮೀನು ಬರುತ್ತೆ. ಆ ಜಮೀನು ಆದಮೇಲೆ ಒಂದು ಲೈನು ಪೂರ್ತಿ ಹಿಂಗೆ ಬರುತ್ತೆ. ಈಗೇನು ತೋರಿಸ್ತಾ ಇದ್ದೀನಿ ಹಂಗೆ ಬರುತ್ತೆ ಲೈನು. ಅಪ್ ಟು ಆ ತೆಂಗಿನ ಮರ ಎಡ್ಜ್ವರೆಗೂ ಬರುತ್ತೆ. ಅಲ್ಲೂ ಒಂದು ರೋಡ್ ಇದೆ, ಒಂದು ಬೋರ್ ಕೂಡ ಇದೆ ಇಲ್ಲಿ ನೋಡ್ಬೋದು, ನೀಟಾಗಿದೆ. ಒಂದು ನೂರ ಇಪ್ಪತ್ತು ತೆಂಗಿನ ಮರ ಇರ್ಬೋದು. ಸರೌಂಡಿಂಗ್ ಬೆಟ್ಟ ವ್ಯೂ ಇದು ಸೂಪರಾಗಿದೆ, ಕಾಮಾಗೆ. ಸರೌಂಡಿಂಗು ಫುಲ್ ನೀರಾವರಿ ಜಾಗ. ನೋಡಿ, ಇದೇ ಥರ ರೋಡಿಗೆ ಬರುತ್ತೆ. ಇಷ್ಟು ರೋಡ್ ಬಿಡ್ತಿಗೆ ಬರೋದು ಎಲ್ಲೂ ಬರೋಲ್ಲ ಅನಿಸುತ್ತೆ. ಸಾವಿರದ ನೂರರಿಂದ ಮೇಲೆ ಅಷ್ಟು ಒಂದೇ ರೋಡ್ಗೆ ಸ್ಟ್ರೈಟಾಗಿದೆ. ಒಂದು ಬಾವಿ ಕೂಡ ಇದೆ, ಓಪನ್ ವೆಲ್ಲು ಹಿಂಗೆ. ಜಮೀನು ಸೆಂಟ್ರಲ್ಲಿ ಈ ಥರ ಗೌರ್ಮೆಂಟ್ ಒಂದು ನಾಲೆ ಇದೆ, ನೀರಿಗೆ ಅನುಕೂಲ. ಆ ಕಡೆ ಈ ಕಡೆ ಕಲ್ಲು ಕಟ್ಟಿದ್ದಾರೆ. ಇದೇ ಥರ ಇದೆ ಜಮೀನು ಫ್ಲಾಟಾಗಿ.
ಒಳ್ಳೆ ಜಾಗ ಚೆನ್ನಾಗಿದೆ. ಹೆಂಗೈತೆ? ಮೋಸ ಇಲ್ಲ ಜಾಗ.
ಹಾಂ, ರೋಡ್ ಫೇಸ್ ಫುಲ್ಲು. ಏನು ಈ ಹಣ್ಸಿನ ಮರದ ಹತ್ರ ಒಂದು ದಿಬ್ಬ ಬರುತ್ತಲ್ಲ,
ಅಲ್ಲಿವರೆಗೂ ಇದೆ.
ಇಲ್ಲಿವರೆಗೂ ಫುಲ್ ಬೌಂಡ್ರಿ, ಇಲ್ಲಿವರೆಗೂ ಫುಲ್ ಬೌಂಡ್ರಿ.
ನಾವು ಐದು ಜಾಗ ಬಿಡ್ಬೇಕಾಯ್ತು.